ಮಗಳು ನಿಮ್ಗೆ ಈ ಸಿನಿಮಾ ನೋಡಿ ಮತ್ತೆ ಅಮ್ಮ ಈ ಸಿನಿಮಾ ನೋಡಿ ಹೇಳಿದ್ದೇನು, ಯಾವ ತರ ಅವರ ಎಕ್ಸ್ಪೀರಿಯನ್ಸ್ ಯಾವ ರೀತಿ ನಿಮ್ ಜೊತೆ ಹಂಚ್ಕೊಂಡ್ರು ಅಂತ?
ಅಂದರೆ ಅವಳು ನನ್ನ ಯಾವಾಗಲೂ ಒಂದು ಮಗು ಮಗು ಥರ ನೋಡ್ತಾಳೆ. ಅಂದರೆ ನಾನು ತುಂಬ ಚೈಲ್ಡಿಶ್ ಆಗಿ ಬಿಹೇವ್ ಮಾಡ್ತಾ ಇರ್ತೀನಿ ಮನೇಲಿ, ಒಂಥರ ಮಕ್ಳು ಮಕ್ಳ ಥರ ತುಂಬ ಮಾತಾಡೋದು, ನಗೋದು. ನನ್ನನ್ನು ಮನೇಲಿ ನೋಡೋದಕ್ಕೂ ನನ್ನ ಸ್ಕ್ರೀನಲ್ಲಿ ಆ ರೀತಿ ಪಾತ್ರದಲ್ಲಿ ನೋಡೋದಕ್ಕೂ ಅವಳಿಗೆ ಒಂಥರ ಆಶ್ಚರ್ಯ ಆಯಿತು. ಅವಳು ನನಗೆ ಹೇಳದ್ಲು, ನೀವು ನನಗೆ ರೋಲ್ ಮಾಡೆಲ್, ನನಗೆ ನಿಮ್ಮನ್ನು ನೋಡಿದ್ರೆ ಏನೋ ಒಂದು ನನಗೆ ಎನರ್ಜಿ ಬರುತ್ತೆ. ಅವಳು ಸ್ವಲ್ಪ ಏನಂದರೆ ಮಾತು ಕಡಿಮೆ, ಜಾಸ್ತಿ ಮಾತಾಡಲ್ಲ, ಅಂದರೆ ಸ್ವಲ್ಪ ಶೈ ಕ್ಯಾರೆಕ್ಟ್ರು, ಅಂದರೆ ಶೈ ಕ್ಯಾರೆಕ್ಟ್ರು, ಸ್ವಲ್ಪ ಹೊರಗಡೆ ಎಲ್ಲ ಬಂದರೆ ಮಾತಾಡಲ್ಲ.
ಯಾವ ತರ ಮ್ಯಾಮ್ ಹಾಗೆ ಮಾತು ಕಡಿಮೆ ಅಂದ್ರೆ? ಶೈ.
ಬಟ್ ಈಗ ಈ ಸಿನಿಮಾ ರಿಲೀಸ್ ಆದಮೇಲೆ, ಅಂದರೆ ಈ ಸಿನಿಮಾ ನೋಡಿದ ಮೇಲೆ, ಇಲ್ಲ ಇಲ್ಲ ನಾನು ಧೈರ್ಯವಾಗಿರಬೇಕು, ನಾನು ನಿಮ್ಮ ಥರ ಇರಬೇಕು, ನಿಮ್ಮ ಥರ ಮಾತಾಡಬೇಕು, ನಿಮ್ಮ ಥರ ಸಿನಿಮಾ ಮಾಡಬೇಕು. ಸೊ ಅವಳಿಗೆ ಒಂಥರ ಏನೋ ಒಂದು ಅದು ಅವಳ ಮನಸ್ಸಲ್ಲಿ ಆ ಥರ ಬಂದಿದೆ.
ಅಮ್ಮ ಏನ್ ಹೇಳಿದ್ರು?
ಅಮ್ಮನಿಗೆ ತುಂಬ ಖುಷಿ.
ಅಮ್ಮ ಅಳ್ತಾ ಇದ್ದಿರ್ತಾರೆ ನೋಡಿ ನೋಡ್ತಾ ನೋಡ್ತಾ.
ಇಲ್ಲ ಇಲ್ಲ, ಅವ್ರಿಗೆ ತುಂಬ ಖುಷಿ. ಅವರು ಆ ಥರ ಅಳೋದೆಲ್ಲ ತುಂಬ, ಎಲ್ಲರ ಮುಂದೆ ಅಳಲ್ಲ ಅವರು.
ಅಲ್ಲ ಅಲ್ಲ, ಅದು ಪ್ರೀತಿಗೆ ಭಾವುಕರಾಗೋದು ಅಂತ ಹೇಳ್ತಾರಲ್ಲ, ತುಂಬಾ ಖುಷಿ ಆಗ್ತದೆ.
ಸೊ ಇಲ್ಲ, ತುಂಬ ಖುಷಿ ಪಟ್ಟರು. ಅವ್ರು ಹೇಳಿದ್ರು, ನೀನು ಯಾಕೆ ಸಿನಿಮಾ ಮಾಡಲ್ಲ ಅಂತ ಹೇಳಿಬಿಟ್ಟೆ, ಆ ಥರ ಹೇಳಬಾರ್ದಿತ್ತಲ್ಲ ನೀನು ಅಂತ. ನಾನು ಹೇಳ್ದೆ, ಅದಕ್ಕೆಲ್ಲ ಹೇಳಿದ್ದು ನಾನು ಸಿನಿಮಾ ಮಾಡ್ತಿರೋದೇ ಜನರಿಗೆ, ಅವ್ರಿಗೆ ಇಷ್ಟ ಆಗಲ್ಲ ಅಂದರೆ ಸಿನಿಮಾ ನಾನು ಯಾಕೆ ಮಾಡಬೇಕಲ್ವಾ? ಸೊ ಅಷ್ಟೇ, ಬಿಟ್ಟರೆ ಇನ್ನೇನು ಮಾತು ಬಂದಿಲ್ಲ.
ಭೈರಾದೇವಿ ಅಂತ ಬಂದಾಗ ತಂದೆಗೂ ಕೂಡ ಸಿನಿಮಾದ ಬಗ್ಗೆ ತುಂಬಾ ಒಲವಿತ್ತು. ನೀವು ಅವತ್ತು ಹೇಳ್ತಿದ್ರಿ ನನ್ನ ಇಂಟರ್ವ್ಯೂ ಅಲ್ಲಿ, ಮಗಳು ಬಂದಾಗ ನಿಮ್ ಕಾಲೆಲ್ಲ ಮುತ್ಕೊಡೋದು, ಅದನ್ನ ಒತ್ತೋದು, ಈ ತರ ಎಲ್ಲ ಮಾಡ್ತಾ ಇದ್ರಿ ಅಂತ. ನೀವು ಭೈರಾದೇವಿ ಸಿನಿಮಾ ನೋಡುವಾಗ ಅಪ್ಪನ ಎಷ್ಟ್ ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳಿ?
ಅದು ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಪ್ರತಿನಿತ್ಯ ನನಗೆ ಆ ಕಾಳಿ ಗೆಟಪ್ ಹಾಕೊಂಡಾಗ ಅವ್ರಿಗೆ ಬಹಳ ಇಷ್ಟ. ಆ ಕಾಳಿ ಗೆಟಪ್ಪಲ್ಲಿ ನೋಡುವಾಗ, ಒಬ್ಬ ನೀನು ಹಿಂಗೆ ಬಾ ಶೂಟಿಂಗಿಂದ, ಇಲ್ಲಿ ಎಷ್ಟೋ ಇಲ್ಲಿ ಬಂದಿದ್ದಾರೆ ಶೂಟಿಂಗ್ಗೆ ಅಪ್ಪ, ಅದೇ ಗೆಟಪ್ಪಲ್ಲಿ ಮನೆಗೆ ಬಾ, ನಿನ್ನ ನೋಡೋಕೆ ಖುಷಿ ಆಗುತ್ತೆ. ಅದಾದಮೇಲೆ ರಾತ್ರಿ ಮಲ್ಗೋ ಟೈಮಲ್ಲೂ ಅಷ್ಟೇ, ನನ್ನ ಮಗು ಎಷ್ಟು ಕಷ್ಟಪಡುತ್ತೆ ಈ ಥರ. ಅಂದರೆ ಆ ಥರ ಪಾತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ಅದನ್ನು ನಮ್ಮ ಹತ್ರದಿಂದ ಯಾರು ನೋಡಿರ್ತಾರೆ ಅವ್ರಿಗೆ ಅರ್ಥ ಆಗುತ್ತೆ ನಾವೆಷ್ಟು ಕಷ್ಟ ಪಡ್ತಾ ಇರ್ತೀವಿ ಅಂತ. ಯಾಕಂದ್ರೆ ತಂದೆ ನೋಡಿದ್ರು, ಮತ್ತು ಅವ್ರಿಗೊಂದು ದೊಡ್ಡ ಆಸೆ ಇದ್ದಿದ್ದಂದರೆ ಈ ಸಿನಿಮಾ ನಾನು ನೋಡಲೇಬೇಕು. ಫಸ್ಟ್ ಡೇ ಅವರು, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ನೋಡಬೇಕು ಅಂತ ನನಗೆ ಹೇಳ್ತಾ ಇದ್ರು. ನೀನು ಫಸ್ಟ್ ಡೇ ಫಸ್ಟ್ ಶೋ ನೋಡುವಾಗ ನಾನು ನಿನ್ನ ಜೊತೇಲಿ ಕರ್ಕೊಂಡು ಹೋಗಬೇಕು, ನನಗೂ ಫ್ಯಾನ್ಸ್ ಜೊತೆ ನೋಡಬೇಕು ಅಂದರೆ ವಿಸಿಲ್ ಹೊಡಿತಾರೆ, ಕ್ಲಾಪ್ಸ್ ಹೊಡಿತಾರೆ, ಅದೊಂಥರ ಒಂದೇನೋ ಒಂದು ಖುಷಿ ಅಲ್ವಾ. ನಮ್ಮ ತಂದೆ ಭಾಳನೇ ಆ ರೀತಿ ಎಲ್ಲ ತುಂಬ ಹೇಳ್ತಾ ಇದ್ರು ಪಾಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.